ಯವ್ವ ಸಗಣಿ ಗೂಡಿಸಿ ತಿಪ್ಪಿ ಚೆಲ್ಲಿ ಬಂದು ಕಸ ಹೊಡಿರಾಗ ಯವ್ವ ಸಾಕಾಗಿ ಹೋಗತ್ ನೋಡು. ಒಂದಿಟ್ಟು ಹೊಲಕ್ಕೆ ಹೋಗೋರಾಗ ಚೆಲ್ಲಿ ಹೋರೆ ತಿಪ್ಪಿಗೆ ಮನ್ಯಾಗ ನಾವು ಒಳಗಿನ ಮಾಡ್ಕೊಂತೀವಿ, ಹಿಂದಗಡೆ ಕಸ ಅದು ಹೊಡಿತೀವಿ ಅಂತಂದು ಹ್ಞೂ ಅಂತಾರೆ. ಮತ್ತು ಕೆಲ್ಸದ ಗದ್ದಲ್ದಾಗ ಹೊಲಕ್ಕೆ ಹೋಗೋದ್ರಾಗ ಅವಸರದಾಗ ಎಲ್ಲ ಬಿಟ್ಕೊಟ್ಟು ಹೋಗ್ಬಿಡ್ತಾರೆ. ಸರಿ ಏಯವ್ವ ಎಂಥ ಬಿಸಿಲು ಏನು ತಾನ ಅಯ್ಯವ್ವ, ಸುಟ್ಟು ಕರಕ್ಲಾಗೋದ ಬಿಡು ಚರ್ಮ ಅನ್ನೋದು. ಅಯ್ಯವ್ವ ಅಯ್ಯವ್ವ ಎಂಥ ಬಿಸಿಲು ಯಪ್ಪ ಒಲ್ಲಪ್ಪ, ಜನ್ಮ ಇದಕ್ಕೂ ತಡಿದಿಲ್ಲ ನೋಡು. ಚಳಿಗಾಲ ಬಂದ್ರೆ ಅಯ್ಯವ್ವ ಎಂಥ ಚಳಿ ಅಂತೀವಿ, ಹಾಂ ಮಳೆಗಾಲ ಬಂದ್ರೆ ಯಪ್ಪ ಎಂಥ ಮಳೆ ಅಂತೀವಿ, ಬ್ಯಾಸಿಗೆ ಬಂದ್ರೆ ಯವ್ವ ಎಂಥದ ಬ್ಯಾಸಿಗೆ ಏನು ಸೆಕಿ ಅಂತೀವಿ. ಮನುಷ್ಯಾಗ ಎದಕ್ಕೂ ತೃಪ್ತಿ ಅನ್ನೋದೇ ಇಲ್ಲ. ಎದ್ರೆ ಕೆದ್ದಂತೀವಿ, ಕುಂತ್ರೆ ಕುಂತಂತೀವಿ, ಹಂಗೆ ಹಂಗೆ ಹೋಗುದ. ಎಲ್ಲಿ ತನ ಜನ್ಮ ಐತಿ ಎಲ್ಲಿ ತನ ಹಂಗೆ ಬಡದಾಡ್ಕೊಂತ ಮಾಡ್ಕೊಂತ ಹೋಗುದ ನೋಡಿ. ಏನೈತಿ ಜೀವನದಾಗ ಇರೋ ತನ ಚಂದಂಗ ಹೊಂದ್ಕೊಂಡು ಇವತ್ತಿದ್ದಾರೆ ನಾಳೆ ಇರ್ತಾರೆ ಅನ್ನೋದು ಬರಾಸಿಲ್ಲ. ಚಂದಂಗ ಹೊಂದ್ಕೊಂಡು ಹೋಗೋದು ಭಾಳ ಚಲೋ ಈಗಿನ ಇದಕ್ಕೆ. ಮಕ್ಕಳಿಗೆ ಚಂದಂಗ ವಿದ್ಯಾಭ್ಯಾಸ ಕೊಡಿಸಿ ಮೆಟ್ಟಿಗೆ ಹಚ್ಚಿ ಮತ್ತೇನೈತಿ, ತಂದೆ ತಾಯಿ ಅದರದ ಆಸೆ ಅದೊಂದ ಅಲ್ಲ. ತಂದೆ ತಾಯಿ ಹೇಳ್ದಂಗೆ ಕೇಳ್ಕೊಂತ ಚಂದಂಗ ವಿದ್ಯಾಭ್ಯಾಸ ಮಾಡಿ ತಂದೆ ತಾಯಿಗೆ ಒಳ್ಳೆ ಹೆಸರು ತರೋ ಮಕ್ಕಳು ನಸೀಬ. ಅಯ್ಯವ್ವ ಎರಡು ದಿನ ಆತು ಆಕಳ ಮೈ ಮೊನ್ನೆ ತೊಳೆದಿದ್ದೆ, ತೊಳಿಬೇಕು ಇವತ್ತು. ಇವತ್ತು ನಾಳೆ ಬರ್ತಾವ ಏನು ಮಾಡ್ತಾವ, ಅದಕ್ಕೇನಾಗೈತೆ ಎರಡು ದಿನಕ್ಕೊಂದು ಬಿಡ್ತೈತಿ, ಒಂದು ನಾಲ್ಕು ದಿನಕ್ಕೊಂದು ಬಿಡ್ತೈತಿ. ಅಲ್ಲಿ ಬರೀ ಪೈಪ್ ಹೊಡಿದ್ರಾಗ ಇರ್ತಾನೆ ನೋಡು. ಅಯ್ಯೋ ಅಯ್ಯೋ ಅದೆಂತ ಪೈಪ್ ಹೊಡಿತಾವ ಏನ್ತಾನೆ. ಹೊಟ್ಟೆ ಒಂದು ಒಗದು ಎಲ್ಲ ಹೊರಗಿನ ಕೆಲಸ ಮುಗಿಸೇ ಒಳಗೆ ಹೊಕ್ಕಿನೋ ಯವ್ವ. ಆಮೇಲೆ ಹಿಂದಗಡೆ ಅಡುಗೆ ಮಾಡಿದ್ರು ಚಿಂತಿಲ್ಲ, ಹೊರಗಿನ ಮೊದ್ಲು ಮುಗಿಸಿ ಒಳಗೆ ಹೊಕ್ಕಿನ ಅಂತ ಬಿಸಿಲು ಏನ್ ತಾನ. ನಿನ್ನೆ ಜೀನ್ಸ್ ಪ್ಯಾಂಟು ಇವ್ನು ಒಗದು ಹಾಕಿ ನಡ ಅನ್ನೋದು ಬಿದ್ದು ಹೋಗೈತೆ ಯವ್ವ. ಏನು ಹುಡುಗರು ಜೀನ್ಸ್ ಪ್ಯಾಂಟ್ ಹಾಕೊಂತವ ಯವ್ವ. ನಮ್ಮ ಅಪ್ಪ್ಯಾಗ ಬ್ಯಾಡ್ಲ ಹಾಕೋಬೇಡ ಅಂತಂದ್ರೆ ಕೇಳೋದಿಲ್ಲ. ಚಂದನು ಅರ್ಬಿ ತೊಗೊಂಡು ಹೊಲ್ಸಾಕ ನಾ ಹಾಕೊಂತಾವ ನೋಡು. ಪಿಟಿ ಪಿಟಿ ಅನ್ನೋ ತೊಟ್ರೆ ಏನು ಗಾವಕವ. ಇಲ್ಲೇ ಕುಂತೀನಿ ಕಿಚಡಿ ಇಟ್ಟು ಹೋಗೇನಿ, ದ್ಯಾಸ ಇಲ್ಲ ನೋಡು ನೀಲ. ಹೊರಗಿಂದ ಸಗಣಿ ತುಂಬಿ ತಿಪ್ಪಿಗೆ ಹಾಕಿ ಬಂದು ಕಸ ಹೊಡ್ಕೊಂತ ನಿಂತೇನಿ. ಅಮ್ಮಗ್ಳು ಲಕ್ಷ ಬಂತ ಯವ್ವ, ಓಡ್ ಬಂದೆ ಯವ್ವ. ನೀ ಇದ್ದೀವ ಯವ್ವ ಪುಣ್ಯಾಕ ಇಲ್ಲಿ ತಳನ ಹಿಡಿತೈತಿ ನೋಡಿ ಕಿಚಡಿ, ಜೋಳದ ಕಿಚಡಿ. ಇಲ್ಲ ನಾನು ಪಡಸಲಿ ಇದನ್ನ ವರಿಷ್ ಬಂದು ನೀರು ಕುಡಿಯಾಕಂತ ಬಂದೆ ತಗ. ಅಯ್ಯೋ ಅಕ್ಕಿಟ್ಟು ಹೋಗಾಡ ಅಂತ ಮತ್ತೆ ಅದನ್ನ ವರಿಷ್ ಬಂದಾಕಿನ ಮತ್ತೆ ಇಲ್ಲೇ ಕುಂತೀವ ಕೈ ಆಡಿಸ್ಕೊಂತ ಅದನ್ನ. ಇವತ್ತು ಜೋಳದ ಕಿಚಡಿ ಮಾಡಾಕತ್ತಿದ್ ನೋಡ್ರಿ. ಜೋಳದ ಕಿಚಡಿ ಮಾಡಾಕ ಜೋಳ ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದು ನಾನು ಒಂದು ಈಗ ಹಿಂದಿನ ಕತೆ ಒಳಗೆ ಹಾಕೇನ್ರಿ ನೋಡ್ರಿ. ಯಾರು ನೋಡಿಲ್ಲ ದಯವಿಟ್ಟು ಅದು ನೋಡ್ರಿ. ಆಮೇಲೆ ನೀವು ಜೋಳದ ಕಿಚಡಿ ಮಾಡೋದು ಹೆಂಗಂತ ನಿಮ್ಗೆ ಗೊತ್ತಾಕತ್ರಿ. ಈಗ ಯಾರು ಕುಕ್ಕರ್ನಾಗ ಮಾಡುವರಾದ್ರೆ ಹೆಚ್ಚಾನ ಹೆಚ್ಚಿಗೆಲ್ಲ ಗ್ಯಾಸ್ ಮ್ಯಾಗ ಮಾಡ್ತಾರಲ್ರಿ, ಹಾಗಾಗಿ ಹೇಳತ್ತೀನಿ ರೀ. ಹಿಂದಿನ ದಿವಸನ ನೀವು ಬಿಸಿನೀರಾಗ ನೆನೆಸಿಟ್ಬಿಡ್ರಿ ಇವನ್ನ. ನೆನೆಸಿಟ್ಟ ಮ್ಯಾಗೇನ್ರಿ ಮಾರನೇ ದಿವಸ ಕುಕ್ಕರ್ನಾಗ ಹಾಕಿ ಒಂದು ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕ್ರಿ. ಅದಕ್ಕೇನು ಅಂದಾಜು ಅಷ್ಟೇ ಇಷ್ಟ ಹಾಕ್ಬೇಕಂತೇನಿಲ್ಲ. ಜೋಳ ಮುಳುಕು ಮುಳುಗುವಷ್ಟು ಹಾಕ್ಬೇಕ್ರಿ, ಒಂದು ಸ್ವಲ್ಪ ಹೆಚ್ಚಿಗೆನ ಹಾಕ್ರಿ, ಯಾಕಂದ್ರೆ ನೀರು ಭಾಳ ಬೇಕಲ್ರಿ ಜೋಳ ಕುದಿಯಾಕ. ಹಾಗಾಗಿ ಉಪ್ಪು ಹಾಕಿ ಕುದಿಯಾಕ ಇಟ್ಬಿಡ್ರಿ. ಒಂದು ಹತ್ತರಿಂದ ಒಂದು ಹನ್ನೆರಡು ಸೀಟಿ ಹೊಡೆಸ್ರಿ. ಅದು ಆರಿದ ಮೇಲೆ ರೀ ಇನ್ನು ಒಂದು ಅಗಳ ಹೆಚ್ಚಿಗೆ ನೋಡ್ರಿ. ಕುದ್ದಿಲ್ಪ ಅಂತ ಅನಿಸಿದ್ರೆ ನೀರು ಕಾಸಿ ಹಾಕ್ರಿ ಮೊದ್ಲು. ತಣ್ಣೀರು ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಬೆಂದು ಬಿಟ್ಟಿರ್ತೈತ್ರಿ ಅದು, ಮತ್ತು ಕಬ್ಬರ್ದಂಗೆ ಆಕತ್ರಿ. ಹಾಗಾಗಿ ಒಂದು ಬೇರೆ ಪಾತ್ರೆ ಒಳಗೆ ನೀವು ನೀರು ಕಾಸಿ ಕುದ್ದಿರ್ಲಿಕ್ಕಂದ್ರೆ ಹಾಕಿ ಮತ್ತು ಅದನ್ನೆಲ್ಲ ಚಂದಂಗೆ ಕೈಯಾಡಿಸಿ ಉಪ್ಪು ಹಾಕ್ರಿ, ಕುದಿ ಮುಂದನ ಹಾಕಿರ್ರಿ. ಚಂದಂಗೆ ಕೈಯಾಡಿಸಿ ಮತ್ತೊಂದು ಸೀಟಿ ಹೊಡೆಸ್ರಿ. ಕುದ್ದಿತ್ತಪ್ಪ ಅಂತಂದ್ರೆ ಸ್ವಲ್ಪ ಆರಿದ ಮ್ಯಾಲ ರೀ ರುಚಿ ಆಕತ್ರಿ. ನೀವು ಇದನ್ನು ಮಜ್ಜಿಗೆ ಸಾರು ಜೊತೆ ತಿನ್ಬೋದು ರೀ. ಆಮೇಲೆ ಇದು ರೀ ಬದ್ನಿಕಾಯಿ ಪಲ್ಯ ಜೊತೆ ತಿನ್ಬೋದು ರೀ. ನೋಡಿರಿ ನೀವು ಒಂದ್ಸಲ ಮಾಡಿ ನೋಡಿರಿ. ಬಿಸಿಲಿನ ದಿನಕ್ಕೆ ದೇಹಕ್ಕೆ ಭಾಳ ತಂಪ್ರಿ ಇದು. ಹಾಗಾಗಿ ಯಾರ ಈಗ ಜೋಳದ ರೊಟ್ಟಿ ತಿಂದು ಬೇಸರ ಆಗೈತಪ್ಪ ಅಂತಂದ್ರೆ ಈ ರೀತಿ ನೀವು ಮಾಡ್ಕೊಂಡು ತಿನ್ರಿ. ಯಾವ ರೀತಿ ಬಂದೈತೆ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೇನಾರು ಗೊತ್ತಾಗ್ಲಿಕ್ಕಂದ್ರೆ ಕಮೆಂಟ್ ಬಾಕ್ಸ್ನಾಗ ಕೇಳ್ರಿ, ನಾ ಹೇಳ್ತೀನಿ ರೀ. ಇಳು ಬಿಡ ನನಕ ಬೆಂದತಿ. ಹ್ಞೂ ಇಳುವ ಇಳಿವಿ. ಇದನ್ನ ಬದ್ನಿಕಾಯಿ ಪಲ್ಯಕ್ಕೆ ಒಂದು ಒಗ್ಗರಣೆ ಹಾಕನಿಲ್ಲ. ಬದ್ನಿಕಾಯಿ ಪಲ್ಯ ಆತಂದ್ರೆ ಮಜ್ಜಿಗೆ ಸಾರು ಒಂದು ಮಜ್ಜಿಗೆ ಕಡ್ದಿಟ್ಟೇನೆ, ಅದು ಕೊಟ್ಟು ಒಗ್ಗರಣೆ ಹಾಕಿ ಈಗ ಮತ್ತೆ ಇವು ಹುಡುಗರು ಹೊಟ್ಟೆ ಬರ್ತಾರೆ, ಗಂಡು ಮಕ್ಳಿಗೆ ಅದು ಊಟ ಕೊಟ್ಟು ನಾವು ಹಿಂದಗಡೆ ಊಟ ಮಾಡೋಣಂತ. ಹ್ಞೂ ಅಕ್ಕ ಆತ. ಜಾಸ್ತಿ ಆತ ನಿಮ್ಮ ಪಲ್ಯ ಏನಿಲ್ಲ? ಇಲ್ಲ ಅಕ್ಕ, ಮತ್ತೆಲ್ಲರೂ ತಿನ್ನುವರ ಭಾಳ ಮಂದಿ ದೇವಿ. ಮತ್ತು ನೀ ಗಿರ್ಜಾಕರಿಗೆ ಅದು ಕೊಡ್ತೇನಂತೀಯಲ್ಲ, ಹಂಗಾಗಿ ಮತ್ತೆ ಅವರು ಮಾಡ್ದ ಪಾಪ ಕೊಡು ಅಂತಿರ್ತಾರಲ್ಲ, ಅವರು ಮಾಡೋದಿಲ್ಲ ಅಂತಲ್ಲ ಹೆಚ್ಚಾನ ಹೆಚ್ಚು. ಹಂಗಾಗಿ ಇರು ಹಂಗಿರ್ಲಿ ಬಿಡ, ಉಳಿದ ರಾತ್ರಿ ತಿನ್ನಕ್ಕೆ ಬರ್ತೈತೆ ಅಂತ ಹೆಚ್ಚಿಗೆನ ಮಾಡಿದ್ನಕ್ಕ. ಹೌದನವ, ಬೇಷ್ ಆತು ಬಿಡ ಹಂಗಾರ. ಮತ್ತೆ ಕೊಡಾಕ ಆದ್ರೆ ಈಡಾಗೋದಿಲ್ಲ. ಪಾರ್ವತಿ ಕೊಟ್ಟು ಅಕ್ಕಿ ಕೊಟ್ಟು ಕೊಡ್ಬೇಕಂತ ಮಾಡೀನಿ. ಆಕಿ ಪಾರ್ವತಿ ಅದಾಳ ಊರಾಗ ಇಲ್ಲ ಗೊತ್ತಿಲ್ಲ, ಗಿರ್ಜಿನ ಕೇಳ್ಬೇಕು. ಚಂದಂಗ ಬೇಸ್ವ. ಬಿಸಿಲಿನ ದಿನ ಕಳ ಕಳ ಕುದಿಲಿ ಪಲ್ಯ ಇಲ್ಲ ತಂದ್ರೆ ತಡಿದಿಲ್ಲ ರಾತ್ರಿ ತನ. ಹ್ಞೂ ಅಕ್ಕ, ಶೇಂಗಾ ಪುಡಿ ಅದೇನು ಹಾಕಿಲ್ವಾ ಅಕ್ಕ? ಈ ಮಧ್ಯಾಹ್ನ ಪೂರ್ತಕ್ಕಾಗಿದ್ರೆ ಹಾಕ್ತಿದ್ನೆ. ಸುಮ್ಮನೆ ಬಿಸಿಲಿನ ದಿನ ಮತ್ತೆ ಎಳ್ಳೆ ಶೇಂಗಾ ಪುಡಿ ಹಾಕಿದ್ರೆ ತಡಿದಿಲ್ಲ ಅಂತೇಳಿ ಗುರಳಿ ಪುಡಿ ಅಷ್ಟೇ ಹಾಕೇನು ನೋಡಕ್ಕ. ಹ್ಞೂ ಇರ್ಲಿ ಅಷ್ಟ ನಡಿತೈತಿ. ಮತ್ತು ರಾತ್ರಿ ತನ ಆದ್ರೆ ಶೇಂಗಾ ಪುಡಿ ಹಾಕಿದ್ರೆ ತಡಿದಿಲ್ಲ, ಬೇಡ ಕುದಿಲ್ಲ ಇದು. ಮನ್ಯಾಗ ಜೋಳದ ಕಿಚಡಿ, ಇದು ಬದ್ನಿಕಾಯಿ ಪಲ್ಯ, ಮಜ್ಜಿಗೆ ಸಾರು ಇತ್ತಂದ್ರೆ ಏನು ಬೇಡ ನೋಡ. ಮನೆ ಮನ್ಯಾನ ಗಂಡು ಮಕ್ಕಳಿಗೆ ಆತು, ಲಕ್ಷ್ಮಿಗೆ ಆತು, ಎಲ್ಲರೂ ಜೀವದಾರ ನೋಡು. ವಾ ಅಕ್ಕ, ನಂಗೂ ಎರಡು ಹೊಟ್ಟು ನೋಡು ಕಿಚಡಿ, ಜೋಳದ ಕಿಚಡಿ ಇತ್ತಂದ್ರೆ ಏನು ಬೇಡ ನೋಡಕ್ಕ, ನನಗೆ ಭಾಳ ಇಷ್ಟ ನೋಡಕ್ಕ. ಮಾಡೋದು ತಯಾರು ಮಾಡೋದು ದೌತಿ. ಆಮೇಲೆ ಏನು ಜೋಳ ತಯಾರಾದವು ಅಂದ್ರೆ ಕುದಿಸಿಡಿದು ಅದೇನು ವಜ್ಜೆ ಏನಾಗಂಗಿಲ್ಲ, ಬಡ ಬಡ ಮಾಡ್ಬೋದು. ದನಕ್ಕೆ ಅದು ಮತ್ತು ಹೊನ್ನುಗ್ಗ್ಯಾಗ ಯಾರ ಮನ್ಯಾಗ ಎತ್ತು ಇರ್ತಾವಲ್ಲ ಮಾಡತ್ತಾರ, ತುಸ ಮಾಡ್ತೇವನ ನಾವು ಅವಾಗ. ದೊಡ್ಡ ಗುಂಡಿಲೆ ಎಲ್ಲರ ಮನ್ಯಾಗ ಇರೋದಿಲ್ಲ ಇದು ಹೊನ್ನುಗ್ಗಿದು ಮಾಡೋದು. ಯಾರ ಮನ್ಯಾಗ ಇರ್ತೈತಲ್ಲ ಅವ್ರು ರಾಜು ಪಾಜುಕ್ನರಿಗೆ ಇದನ್ನ ಕೊಡ್ತಾರೆ. ಇಂಥ ಜೋಳದ ಕಿಚಡಿ ಅದು ಮಾಡಿ ಕೊಟ್ಟಿರ್ತೇವೆ ನಾವು, ಅಲ್ಲಿ ಕೊಡ್ತೇವೆ. ನಮ್ಮ ತವ್ರ ಮನ್ಯಾಗ ಆತು ಕೊಡ್ತಾರೆ ಅಮ್ಮಾರ ಅದು ಬಾಜುಕಿನ ಮನ್ಯಾಗ ಅದು ಎತ್ತುಗಳು ಅದು ಭಾಳಲ್ಲ, ಹಾಗಾಗಿ ಇದನ್ನ ಮಾಡ್ತಿದ್ರು, ಕೊಡ್ತಿದ್ರು ಎಲ್ಲರಿಗೂ. ಆಜು ಪಾಜುಕ್ ಯಾರು ಹೊನ್ನುಗ್ಗಿ ಅದು ಇರಂಗಿಲ್ಲಲ್ಲ ಅವರಿಗೆ ಒಂದು ತಟ್ಟು ತಟಗಿಟ್ಟು ಪಲ್ಯ ಸಾರು ಅದನ್ನೆಲ್ಲ ಕೊಡುವಾರ. ಹೌದನಕ್ಕ? ಹ್ಞೂ, ಮೊದ್ಲಿಂದ ಕಾಲ್ಮಾನ ಹೋತೀಗ ಕೊಡೋದು ತಗೊಳ್ಳೋದು. ಇನ್ನು ನಾವು ಇಲ್ಲೇ ನಡ್ಕೊಂತೀವಿ, ಎಲ್ಲಿ ಪ್ಯಾಟರ್ನ್ ತಗೋದಲ್ಲಿ ಪಾಪ ಅವ್ರವ್ರ ಕೆಲಸನ ಅವ್ರಿಗೆ ಹೆಚ್ಚ, ಎಲ್ಲಿ ಕೊಡೋದು ತಗೊಳ್ಳೋದು ಕಮ್ಮಿ. ನಡ್ಕೊಳ್ಳೋರು ಇರ್ತಾರ ಇಲ್ಲಂತಲ್ಲ, ಆದ್ರೂ ಕಡಿಮೆ ಹಳ್ಳ್ಯಾನ್ ನೋಡಕತ್ರೆ. ಹೌದು ಹೌದಕ್ಕ, ಅದು ಕಡಿಮೆನೇ ಬಿಡು. ಈಗ ಪ್ಯಾಟ್ಯಾಗನ್ಯಾರು ಹೆಚ್ಚಾನ ಹೆಚ್ಚು ಈಗ ಹೊರಗೆ ಆಫೀಸಿಗೆ ಇಂಥದ್ದು ದುಡಿಮೆಗೆ ಅದು ಹೋಗುವಾರ ಜಾಸ್ತಿ ಯಾಕೆ ಮುಂಜಾನೆ ಹೋದ್ರೆ ಸಂಜೆಗೆ ಬರ್ತಾರ. ಮತ್ತೆ ಅಲ್ಲಿ ಇರೋದೊಂದು ಇದ್ರಾಗ ಐತಾರು ದಿನ ಮನ್ಯಾಗ ಇರ್ತಾರ, ಒಂಚೂರು ಏನಾರ ಇಡ್ಲಿ ಪಡ್ಡು ದೋಸೆ ಹಿಂಗೆ ಮಾಡ್ಕೊಂಡು ತಿಂತಾರ ಅಕ್ಕ. ಇಂಥವು ಕಡಿಮೆ ಅಕ್ಕ. ಈಗ ಹಳ್ಳಿ ಒಳಗೆ ಏನಾರ ಅವ್ರ ಗಂಡನ ಮನೆನಾರ ಹಳ್ಳಿಯಾರಾಗಿದ್ರ ಅಂದ್ರೆ ಹಬ್ಬಕ್ಕೆ ಅದು ಹೋದಾಗ ತಿಂತಾರ ಅಕ್ಕ. ಮತ್ತೆ ಸಿಟ್ಟನ್ನಾರ ಆದ್ರೆ ಇಂಥವು ಸ್ವಲ್ಪ ಕಡಿಮೆ ಅಕ್ಕ, ಇಂಥ ಅಡಿಗೆದೇನು ಗೊತ್ತಿರಂಗಿಲ್ಲ. ಹ್ಞೂ ಅದು ಕರೇನ. ಅಪ್ಪ್ಯಾಗ ಊಟಕ್ಕೆ ಹಚ್ಕೊಟ್ಟೇನಿಲ್ಲ ಅವಂಗ ಇದನ್ನ ಡಬ್ಬಿ ಕಟ್ಟಿ ಕಳಿಸ್ಬಿಡು ಅವ್ರ ಕಾಕಾಗ ಅವ್ರ ಅಪ್ಪರಿಗೆ ಇಟ್ಟು ಕಳಿಸ್ಬಿಡು, ಅಲ್ಲೇ ಹೊಲ್ದಾಗ ಊಟ ಮಾಡ್ತಾರ ಅವ್ರು. ಮಧ್ಯಾಹ್ನಕ್ಕೆ ಅಪ್ಪನ ಕೈ ಕೊಟ್ಟು ಕಳ್ಸಂದ್ರೆ ಮತ್ತೆ ಅವ ಅದಾನ ಇರ್ಲಿಲ್ಲ ಅಂದ್ರೆ ತಾವ ಯಾರೋ ಒಬ್ರು ಬಂದು ಊಟ ಮಾಡಿ ಮತ್ತೊಬ್ರಿಗೆ ಒಯ್ತಿದ್ರು ಅವ್ರು. ಕೊಟ್ಟು ಕಳಿಸ್ಬಿಡು ಹಂಗಾರ ಅಲ್ಲೇ ಕಟ್ಟಿ ಏನಿಲ್ಲ. ಅಲ್ಲೇ ಕಳಿಸ್ಬೇಕಂತನಕ್ಕ? ಹ್ಞೂ ಆತು ಅಕ್ಕ, ಹಂಗಾರ ಅಪ್ಪ ಉಣ್ಣಂದ್ರೆ ಅವ್ನು ಕಟ್ ಕಳ್ಸೋಣಂತ ಅಕ್ಕ. ಅಪ್ಪ ಅಲ್ಲೈತೇನು ಹುಡುಗ ಅಪ್ಪ?
ಬನ್ನಿ ಅವ. ಏನು ಬೇವ?
ನೀನು ಊಟ ಮಾಡ್ಪ, ಊಟ ಮಾಡಿ ಅಪ್ಪಗ ಕಾಕರಿಗೆ ಊಟಕ್ಕೆ ಒಯ್ ಕಟ್ಟಿ ಕೊಡ್ತೇವೆ. ಅವರ ಬರ್ತಿದ್ರು ಮಧ್ಯಾಹ್ನ, ಕೆಲಸ ಐತಂತ ಅವ್ರದೇನೋ ಮುಂಜಾನೆ ಹೇಳೋಗಿದ್ರು ಅವ್ರು. ಒಯ್ದು ಬಿಡ ಹಂಗಾರ ಅಪ್ಪಿ.
ಹೌದಾ ಬೇ? ಹಂಗಾರೆ ಅಲ್ಲೇ ಕಟ್ ಕಳಿಸ್ಬಿಡ್ಬೇಕಿಲ್ಲ, ನನಗೂ ಅಲ್ಲೇ ಊಟ ಮಾಡಿಬಿಡ್ತಿದ್ದೆ.
ಬೇಡಪ್ಪ, ಊಟ ಮಾಡೇ ಹೋಗಿ ನೀ, ಆರ್ತತಿ. ಜೋಳದ ಕಿಚಡಿ ಮಾಡೇವಿ, ನೀನು ಬಂದಿಯಲ್ಲ ಹೆಂಗು ಜೀವದಿ ಅಂತ ಹೇಳಿ ಮಜ್ಜಿಗೆ ಸಾರು ಜೋಳದ ಕಿಚಡಿ ಮತ್ತು ಇದನ್ನ ಮಾಡೈತಿ, ಬದ್ನಿಕಾಯಿ ಪಲ್ಯ ಇದು ಮಾಡೈತಿ. ಊಟ ಮಾಡೇ ತೊಗೊಂಡು ಹೋಗ್ಬಿಡಪ್ಪಿ ನೀ ಅತ್ತ.
ಹಂಗೆ ಮಾಡ್ಲೇ ಚಿಗವ? ಆಯ್ತಾ. ಜೋಳ ಕಿಚಡಿ ಮಾಡ್ಯಾರನ, ಮಸ್ತ್ ಆತಲ್ಲ ಇವತ್ತು ಊಟ, ಭಾರಿ ಬಿಡ ಇವತ್ತು.
ಹಚ್ಕೊಡ್ಲಾಕ ಅಪ್ಪಾಗ? ಹ್ಞೂ ಹಚ್ಕೊಟ್ಬಿಡು. ಲಕ್ಷ್ಮಿ ಮಧ್ಯಾಹ್ನಕ್ಕೆ ಬರ್ತಾ ಅಂತ ಪೇಪರ್ ಅದ ಅಂತ ಮುಗಿಸ್ಕೊಂಡು ಬಂದು ಊಟ ಮಾಡ್ತಾ ಹಾಕಿಲ್ಲ ಮನ್ಯಾಗ. ಅಪ್ಪ ತಗೋಪ.
ಹಾಂ ಕೊಡು ಇಲ್ಲಿ ಚಿಗವ.
ಹಂಗಯ್ಯಪ್ಪ ಸಾರು ಇದನ್ನ ಜೋಳ ಕಿಚಡಿ ಪಲ್ಯ ಬೇಸಾಗೈತೆ.
ಚಿಗ ಒಂದು ನಿಂದಕ್ಕೆ ಅಡುಗೆ ಹೆಸರು ಇಡುವಂಗಿಲ್ಲ, ಮಸ್ತಾಗೈತವ. ಜೋಳದ ಕಿಚಡಿ ತಿಂದು ಭಾಳ ದಿನ ಆಗಿತ್ತು, ಮಸ್ತಾಗೈತೆ ನೋಡು. ಸಾರು ಮಜ್ಜಿಗೆ ಸಾರು ಚಲೋ ಆಗೈತಿ, ಬದ್ನಿಕಾಯಿ ಪಲ್ಯ ಮಸ್ತ್ ಆಗೈತವ.
ನೀರಿಟ್ಟೆ ನೋಡಪ್ಪ, ಅಲ್ಲೇ ಕುಡಿ.
ಹ್ಞೂ ಬೇವ.
ಬೇಸಾಗೈತೆ ಜೋಳ ಕಿಚಡಿ?
ಏ ಚಲೋ ಆಗೈತೆ ಬೇ, ಮಸ್ತ್ ಆಗೈತಿ, ಭಾರಿ ಆಗೈತಿ ಜೋಳದ ಕಿಚಡಿ. ಬೇ ಜೋಳದ ನುಚ್ಚ ಮಾಡ್ರಿ ಬೇವ.
ಜೋಳದ ನುಚ್ಚ ಆತ್ ಬಿಡಿಯಪ್ಪ, ಅದಕ್ಕೂ ಇದನ್ನ ಕೂಡಿ ಬರ್ವಲ್ದು. ಜೋಳ ಹಸಿರು ಮಾಡಿ ಇಟ್ಟೆ, ನೀ ಹೋಗಿ ಒಂದ್ ಸ್ವಲ್ಪ ನುಚ್ಚಾರ ಒಡಸ್ಕೊಂಬರ್ಬೇಕು. ನಾಳೆ ಒಡ್ಸ್ಕೊಂಬರ್ತೇನೆ ತಗೋ, ನಾಡ್ದ ಮಾಡ್ತೀನಿ ಜೋಳದ ನುಚ್ಚು.
ಹ್ಞೂ ಬೇ ಮಾಡ, ನಾನು ಕಾಲೇಜಿಗೆ ಹೋಗೋರಾಗನ ಮಸ್ತ್ ತಿಂದು ಇದೇ ಆಗಿ ಹೋಗ್ತೀನಿ, ನಮ್ಗೆ ಅಲ್ಲಿ ಸಿಗುದಿಲ್ಲ ಬಿಡೋದಿಲ್ಲ.
ಆತ್ ತೋರ್ಪ, ಮಾಡ್ತೇನೆ ತೋ, ತಿಂದು ಹೋಗಿ ಅಂತ. ನೋಟ ಏನಾರ ಹಾಕ್ಲೇನಪ್ಪಿ? ಇದನ್ನ ಜೋಳದ ಕಿಚಡಿ ಹಾಕ್ಲೆ, ಏನು ಸಾರು ಹಾಕ್ಲೆ, ಪಲ್ಯ ಹಾಕ್ಲೆ, ಇನ್ನೋಟ ಏನು ಬೇಕು?
ಚಿಗವ ಏನು ಬೇಡ, ಎಲ್ಲ ಐತಿ, ಏನೇನು ಬೇಡ, ಮಸ್ತ್ ಆಗೈತೆಲ್ಲ. ಮತ್ತು ಉಳಿದ ರಾತ್ರಿ ಮತ್ತೆ ತಿಂತೇನೆ ಅವ, ಸಾಕು.
ಏಟ್ ತಿಂತೀನಪ್ಪ ಯಪ್ಪ ನೀನು ಊಟನ? ಒಂದು ಎರಡು ಎರಡು ರೊಟ್ಟಿ ಇಟ್ಟಿಟ್ಟ ಅನ್ನ ಎದಕ್ಕೆ ಹೊಟ್ಟೆ ತುಂಬತೈತಿ?
ಏ ಸಾಕು, ಮತ್ತೆ ಎಷ್ಟು ತಿನ್ಬೇಕು ಚಿಗವ, ಅಷ್ಟೇ ಹೊಟ್ಟೆ ತುಂಬತೈತಿ, ಸಾಕು.
ಏನು ತಿಂತಾವ ಇವು ಎಲ್ಲಾರ? ದೋಸೆ ತಿನ್ನೆ ಇಡ್ಲಿ ತಿನ್ನೆ ಮಾಡ್ತಾವು, ಶಕ್ತಿ ಎತ್ತ ಬರ್ಬೇಕು. ನೀವು ಈ ರೀತಿ ಮಾಡ್ಕೊಂಡು ತಿನ್ರಿ ಜೋಳದ ಕಿಚಡಿ, ಭಾರಿ ರುಚಿ ಅಂದ್ರೆ ಭಾರಿ ರುಚಿ ಆಕತಿ. ಒಮ್ಮೆ ಮಾಡಿ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ನಮಗೂ ಖುಷಿ ಆಕತಿ. ಮತ್ತು ಯಾವೆಲ್ಲ ರೆಸಿಪಿಗಳು ಬೇಕು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ನಾವು ಗೊತ್ತಿತ್ತಂದ್ರೆ ನಾನು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಕೊಡ್ರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆಲ್ಲ ಸಪೋರ್ಟ್ ಮಾಡಾತ್ತೀರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ದಯವಿಟ್ಟು ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಆಗದೆ ನೋಡಕತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಗಿರ್ಜಿಯಾರು ಮತ್ತು ಉಂಡ್ಗಂಡಾರ ಪಾರ್ವತಿಗೆ ಕೊಟ್ಟು ಹಾಕೊಂಡು ಕೊಟ್ಟು ಬರ್ತೇನವಾ ನೀನು ಒಂದು ಊಟ ಆತಂದ್ರೆ ನೀಲ್ಲ ಹೊಲಕ್ಕೆ ಬುತ್ತಿ ಕಟ್ಟಿ ಕಳಿಸಿಬಿಡುವ ನೀನು. ಹ್ಞೂ ಅಕ್ಕ ಆತ, ಸಾಕಲ್ಲ ಆಕತಿ ಇಬ್ಬರಿಗೆ. ಇನ್ನೊಂಚೂರು ಹಾಕೋತಿದ್ರೆ ಹಾಕೋ ಅಕ್ಕ, ಸಾರು ಇದು ಪಲ್ಯ ಕಿಚಡಿ ಜೋಳ ಕಿಚಡಿ. ಏ ಸಾಕು ಬಿಡುವ, ಮತ್ತೇನು ಏರಿಸಿ ತಿನ್ನಂಗಿಲ್ಲ, ಸಾಕ, ಇಬ್ಬರಿಬ್ಬರು ಅದಾರ ಅವ್ರು, ಸಾಕು. ಇನ್ನೊಂಚೂರು ಹಾಕೋರಪ್ಪ, ಇದನ್ನ ಕಿಚಡಿನ ಹಾಕ್ಲೆ.
ಏ ಬ್ಯಾಡ ಬಾ ಚಿಗವ, ಏನು ಬೇಡ. ಗಿರಿಜಾಕರ್ ಮನೆ ಕೊಡಾಕ ಹೊಂಟ್ರನ ಅವ?
ಹ್ಞೂ ಗಿರ್ಜಾಕರ್ ಮನೆಗೆ ಪಾರ್ವತಿಯರ ಮನೆಗೆ ಅವರು ಮಾಡೋದಿಲ್ಲ ಹೆಚ್ಚಾನೆಚ್ಚ, ರುಚಿ ಮಾಡ್ತಲ್ಲ ಅಕ್ಕ, ಹಂಗಾಗಿ ಮಾಡ್ದ ಕೊಟ್ಟಿರ್ತಾರ ಅಕ್ಕ, ಹಂಗಾಗಿ ಕೊಟ್ಟು ಬರ್ತೇನೆ ತಡಿವ ಅಂತಂದು ಕೊಡಕ್ಕೆ ಹೋಗ ಅಕ್ಕ.
ಹ್ಞೂ ಹೌದನ ಚಿಗವ?
ನೀನು ಊಟ ಮಾಡಪ್ಪ ಹಂಗಾರ, ನನ್ನ ಬುತ್ತಿ ಕಟ್ಟಿ ಇಡ್ತೇನೆ, ಹೊಲಕ್ಕೆ ಹೋಗಿ ಮುಂದೆ ತೊಗೊಂಡು ಹೋಗ, ವಸ್ತ್ರ ಹಾಕೊಂಡು ಹೋಗು, ತಲೆ ಮೇಲೆ ಬಿಸಿಲು ಭಾಳ ಐತಪ್ಪ. ಏನು?
ಹ್ಞೂ ಚಿಗವ ಆತ. ನೀರು ಅದೇನ್ರ ಒಯ್ಬೇಕನ ಚಿಗವ, ಮತ್ತು ಏನು ಒಯ್ದಾರ?
ಒಯ್ದಾರ್ತಾರ ಅಪ್ಪ ಅವ್ರು, ಮುಂಜಾನೆ ಒಂದ್ ಎರಡು ಕೊಡ ಒಯ್ದಿರ್ತಾರ. ಬೇಡ ಅಕ್ಕ, ಮತ್ತೆ ಇಲ್ಲಿ ಗಾಮಾಗುದು ನೀವು ಒಬ್ನ ಗಾಡಿ ಮೇಲೆ ತೊಗೊಂಡು ಹೋಗಾಕ. ಬುತ್ತಿ ಇಟ್ಕೊಟ್ಟು ಕೊಡ್ತೇವೆ, ಕಟ್ಟಿ ಕೊಡ್ತೇನೆ, ತೊಗೊಂಡು ಕೊಟ್ಟು ಬಾ. ಬಿಸಿಲು ಸ್ವಲ್ಪ ಅಲ್ಲಿ ಗಿಡದ ನೆಳಿ ಕುಂದ್ರು ಏನು, ಹಾಂ ಸ್ವಲ್ಪ ಬಿಸಿಲು ಕಮ್ಮಿ ಆತಂದ್ರೆ ಇಳುವತ್ತಿ ಬಾಪ.
ಹ್ಞೂ ಚಿಗವ ಆತ.
ಅರಿಬಿ ಒಣಗಿದ್ವ ಏನು ಮಾಡಿದ್ವ, ಊಟ ಮಾಡೇ ತಕೊಂಬರ್ತೇನೆ. ಕಾಲು ಒಳ ಒಳ ನಾತ, ಮುಂಜಾನೆ ನಾಷ್ಟ ಚಂದ ಮಾಡಲಿಲ್ಲ, ಉಪ್ಪಿಟ್ಟು ಹೋಗ್ಲಿಲ್ಲ ಬಿಸಿನ ಹೊಡೆತಕ್ಕೆ. ಊಟ ಮಾಡಿ ಆಮೇಲೆ ಹಿಂದಗಡೆ ಅರ್ಬಿ ತಂದು ಮಡಿಸಿಟ್ರಾತ. ಗಿರ್ಜಿ ಕಮಲಕ್ಕಂದನೇ ಅದಂಗಾಕತಿ, ಬಾರ ಕಮಲಕ್ಕ, ಬಾರ ಕಮಲಕ್ಕ. ಹ್ಞೂ ಮಾ ಬಂದೇನಿ, ಜೋಳದ ಕಿಚಡಿ ಮಾಡಿದ್ನ್ಯಾ ಗಿರ್ಜ, ಅದಕ್ಕೆ ಕೊಟ್ಟು ಹೋದ್ರತಂತ ಬಂದೆ ನೋಡು, ತಗೋ ಹಿಡಿದ್ನ. ಯಾರ ಥರ ಹುಡುಗರ ಕೈ ಹೇಳಿ ಕಳಿಸ್ಬೇಕಿಲ್ಲ, ಬಂದು ಒಯ್ತಿದ್ದೆ. ಕೆಟ್ಟ ಬಿಸಿಲೈತಿ, ಒಂದು ಫೋನಾರ ಹಚ್ಚಬಾರ್ದನ? ಯವ್ವ ಹಂಗೆ ಅಡ್ಡಾಡ್ಕೊಂತ ಬಂದೆ ನಾನು, ಕುಂತು ಕುಂತು ಬೇಸರ ಆತು ಮಾಡಿ ಅದಕ್ಕೆ ಹೊಲಕ್ಕೆ ಬುತ್ತಿ ಕಟಕತ್ತಿಲ್ಲ ನೀಲ, ಅಪ್ಪ ಒಯ್ತಾನಂತ ಕಟ್ ಕಳಿಸುವ ನೀ ಹಂಗಾರ ಕೊಟ್ಟು ಬರ್ತೇನೆ ಅಂತ ಹೇಳಿ ಬಂದೆ ನಾನು. ಬಾರ ಕಮಲಕ್ಕ ಒಳ ಬಾ. ಯವ್ವ ಇಲ್ಲವ ಪಾರ್ವತಿ ಕೊಟ್ಟು ಹಚ್ಚಿಟ್ಟೇನೆ, ಆಕಿಗೋಬೇಕಿ ಕೊಟ್ಟು ಹೊಕ್ಕಿ ನಾನು ಊಟ ಅದು ಮಾಡ್ತೀವಿ. ನಿಮ್ದು ಊಟ ಆತನೆ? ಊಟ ಮಾಡಕ್ಕೆ ಈಗ ಹೊಂಟಿದ್ ನೋಡು ಕಮಲಕ್ಕ ನಾನು. ಇವ ನನ್ನ ಗಂಡ ಬರ್ತೇನೆ ಅಂತಿದ್ನ ಊಟಕ್ಕೆ, ಹಂಗಾಗಿ ನಿಂತೆ. ದಾರಿ ಕಾದ್ ಕಾಸು ಸಾಕಾತು, ಹಚ್ಕೊಂಡ್ರ ಹಚ್ಕೊಂಡ್ರ ಆತ ಬಂದ ಮ್ಯಾಗ ಹಚ್ಕೊಟ್ರ ಅಂತ ಹೊಂಟಿದ್ದೆ, ನೀನ ಬಂದ್ ನೋಡುವ. ಬೇಷ್ ಆತ್ ಬಿಡು, ನಾ ಎಲ್ಲಿ ಉಂಡ್ರೆ ಏನ ಉಂಡ್ರೆ ಏನ ಅಂತ ಅನ್ಕೋತ ಬಂದ್ ನೋಡು, ಹೊತ್ತ ಆತ್ ನಮ್ದು ತಂದು ಕೊಡೋದು. ಭಾಳ ದಿನ ಆಗಿತ್ತು ಬಿಡು, ಜೀವನ ಅನ್ಸಾಕತ್ತಿತ್ತು. ಇವ ಮಾಡಿ ಕೊಟ್ಟು ಚಲೋ ಮಾಡಿದ್ವಿ ಕಮಲಕ್ಕ. ಮತ್ತೆ ಯಾಕೆ ಹೊಲ್ದಕ್ ಬಿಡು, ಮತ್ತೆ ಲೇಟ್ ಆಕ್ಕವು ಇವು, ಕೈ ಹಿಡಿತಾವ ಮಾಡೋದು. ತಾಟ್ ಕೊಡುವ ಒಯ್ತೀನಿ, ತೆಗೆದು ಕೊಟ್ಬಿಡು ಅದನ್ನ ತಾಟ್. ಇರ್ಲಿ ಹೇಳ, ಕೊಡ್ತೇನೆ ತಗೋ ನಾನೆಲ್ಲ ಸಂಜೆ ಮುಂದೆ ತಮ್ಮಂದು ಕೊಡ್ತೇನೆ ಕಮಲಕ್ಕ. ನೀವು ಕೊಟ್ಟು ಬಿಡು ಒಯ್ತೀನಿ, ಮತ್ತೆ ಏನಾರ ಮತ್ತೆ ಮಾಡಿ ಕೊಡ್ತೀನಿ, ನೀನು ಹಂಗೆ ಕೊಡು ತಾಟ ಗಿರ್ಜವ. ಇಲ್ಲ ಕಮಲಕ್ಕ ಕೊಡ್ತೇನೆ ನಾನು. ಹ್ಞೂ ಆತು ಹಂಗಾರೆ ಹೋಗಿ ಬರ್ಲಾ ನಾನು, ಪಾರ್ವತಿಗೆ ಒಬ್ಬಕ್ಕೆ ಕೊಟ್ಟು ಬರ್ತೇನೆ. ಸಂಜೆಗೆ ಬಾ, ಚಾ ಕೊಡೋದು ಕಟ್ಟೆ ಅಂತಕ್ಕೆ ಬಾ ಕುಂದ್ರುನಂತ. ಹ್ಞೂ ಹ್ಞೂ ಕಮಲಕ್ಕ ಬರ್ತೇನೆ. ಕುಂದ್ರಲಿಲ್ವಾ ಒಂಚೂರು ಕುಂದ್ರ, ಮಜ್ಜಿಗೆ ಅದಾವು, ಮೊಸರಿಂದ ಇದನ್ನ ಕಡ್ದಿಟ್ಟಿದ್ದೆ, ಈಗ ನನ್ನ ಗಂಡ ಬರ್ತಾನಂತೆ, ಹಾಕಿ ಕೊಡ್ಲೆ ಕುಡಿತೀಯಾ? ಏ ಬ್ಯಾಡವಾ ಬೇಡ, ಊಟದ ಹೊತ್ತಾಕೈತಿ ಮತ್ತೆ ನಿಪ್ಪಸದಂಗಾಕತಿ, ನಾ ಬರ್ತೇನೆ ತಗೋ, ಊಟ ಮಾಡ್ರಿ ನೀವು ಆರ್ತೈತಿ. ಬೇಷ್ ಆತೋ, ಇನ್ನೂ ಊಟ ಮಾಡ್ಲಾರ್ದು ನಾ ಎಲ್ಲ ಉಂಡ್ರನ ಅಂತ ಮಾಡಿದ್ದೆ. ಒಂಥರ ಕುಂದ್ರವಲ್ವಾ ನೀನು? ಆತು ಸಂಜೆಗೆ ಬರ್ತೇನೆ ಕಮಲಕ್ಕ ಹಂಗಾರ. ಜೋಳದ ಕಿಚಡಿ ಮಸ್ತ್ ಮಾಡ್ತಾ ಕಮಲಕ್ಕ, ಜೀವನ ಸಾಕತ್ತಿತ್ತು ಯಾವ ಕೊಟ್ಟು ಇದು ಮಾಡಿಲ್ಲ ಕಮಲಕ್ಕ. ಇರ್ಲಿ, ನಾಳೆ ನಾನು ಏನಾರ ಇಡ್ಲಿಗಾರ ಪಡ್ಡಿಗಾರ ಹಾಕಿ ಕೊಟ್ಟು ಕಳ್ಸ್ತೇನೆ, ಬರೀ ತಾಟ ಹೆಂಗೆ ಕೊಡೋದು. ಮತ್ತು ಕಮಲಕ್ಕನ ಮಗನೂ ಬಂದಾನ, ನನ್ನ ಮಗ ಕೊಟ್ಟು ತೆಗೆದಿರ್ತೇನೆ, ಜೀವ ಭಾಳ ಐತದ ಜೋಳದ ಕಿಚಡಿಗೆ. ಅದು ಕಮಲಕ್ಕ ಮಾಡ್ಯಾಳ ಅಂದ್ರೆ ಇಲ್ಲಿದ್ದ ಜೀವಕ್ಕೆ ಅಡ್ಗಿಗೆ ಒಂದಿಟ್ಟು ನಾನು ನನ್ನ ಗಂಡ ಅವ್ರು ತಿಂದು ಒಂದಿಟ್ಟು ತೆಗೆದಿರ್ತೇನೆ ಮಂಜುಗೆ. ಪಾರ್ವತಿ ಏ ಓನಲ್ರಲ್ಲೇ ವೈರ್ ಒಳಗದಾರ ಏನು ಮಾಡ್ಯಾರ? ಪಾರ್ವತಿ ಬರ್ರಿ ಒಳಗೆ. ಯವ್ವ ಕಮಲಕ್ಕ, ಏನು ಬಡವ್ರ ಮನೆಗೆ ಭಾಗ್ಯ ಬಂದಂಗಾತು. ಅಯ್ಯಯ್ಯ ಅಪರೂಪ ಆಗಿವ ನೀನು, ನಾವೇನು ಬರ್ತೇವಿ ಹೊಕ್ಕೇವಿ, ನೀವ ಬರೋದಿಲ್ಲ ನಮ್ಮ ಮನೆ ಕಡೆ. ತಗೋವ ಇದನ್ನ, ಜೋಳದ ಕಿಚಡಿ ಮಾಡಿದ್ನೆ ಅದಕ್ಕೆ ಕೊಡಾಕಂತ ಬಂದೆ. ಊಟ ಆತನವ ನಿಮ್ದು? ಅರಿಗೆ ಒಗ್ಗರಣೆ ಹಾಕಕತ್ತಿದ್ದೆ ಕಮಲಕ್ಕ, ಹಂಗಾಗಿ ಎದ್ದು ಬರ್ತಡ ಅಥವಾ ಜೋಳ ಕಿಚಡಿ ಮಾಡೀನಿ. ಯವ್ವ ಎಷ್ಟು ದಿನ ಆಗಿತ್ತು ಯವ್ವ ತಿನ್ಲಾರ್ದ, ಅದು ನಿನ್ನ ಕೈಯಿಂದ ಭಾರಿ ರುಚಿ ಆಕತಿ.
ತೋರ್ವ ಇದನ್ನ ಕಮಲಕ್ಕ. ಬಾರ ಒಳಗೆ ಹೋಕಿನ್ವ ಪಾರ್ವತಿನೂ ಊಟ ಇಲ್ಲ. ನಾನು ಗಿರ್ಜಿ ಕೊಟ್ಟು ನಿನಗೆ ಕೊಟ್ಟು ಕೊಟ್ಟು ಊಟ ಮಾಡಕತ್ತ ಹೊಳ್ಳಿ ಹೋದ್ರಾತಂತಂದು ಬಂದಿವ. ಮತ್ತು ನೀವು ಉಂಡ್ಕೊಂಡಿರಿ ಅಂತ ಹೇಳಿ ಕೊಟ್ಟ ಬರ್ತೇನೆ ತಡಿವ, ಆಮೇಲೆ ಹಿಂದಗಡೆ ಉಣ್ಣು ಅಂತ ಹೇಳಿ ನೀಲಾಗ ಹೇಳಿ ಬಂದೆ. ನಾವು ಊಟ ಮಾಡ್ತೀವ, ನೀವು ಊಟ ಮಾಡ್ರಿ ಹಂಗಾರ ಬರಲ್ಲ ನಾನು. ಅಂದ್ರೆ ಕಮಲ ಕೊಟ್ಟು ಮಜ್ಜಿಗೆ ಹಾಕಿ ಕೊಡ್ತೀನಿ. ಬೇಡವಾ ಪಾರ್ವತಿ, ಗಿರಿಜವನ ಮಜ್ಜಿಗೆ ಮಾಡಿಟ್ಟಿದ್ಲಂತ ಹಾಕಿ ಕೊಡ್ತೇನೆ ಅಂದ್ಲೆ. ಒಲ್ವಾ ಮಜ್ಜಿಗೆ ಮತ್ತೀಗ ಕುಡು ಊಟ ಟೈಮಿಗೆ ಕುಡೋದು ನಿನಗೆ ಪಸಕತಿ ಬೇಡವಾ, ಮತ್ತು ಪಾರ್ವತಿಯವ್ರ ಮನೆಗೆ ಕೊಟ್ಟು ಹೋಗ್ತೀನಿ ಅಂತಂದು ಮತ್ತು ನೀಲಾನು ಕುಂತ ಊಟಕ್ಕೆ ಕೊಟ್ಟ ಬಂದು ಊಟ ಮಾಡ್ತೀನಿ ತಡಿ, ಮತ್ತು ಅವರು ಊಟ ಮಾಡಿಗಿಡ್ಯಾರ ಅಂತ ಹೇಳಿ ಬಂದೆ. ತಾಟ್ ಕೊಡುವ ಒಯ್ತೀನಿ. ಇರ್ಲ ತಾಟ್ನ ಕೊಡ್ತೇನೆ ಕಮಲಕ್ಕ, ಮತ್ತೆ ಏನಾರ ಮಾಡ್ದ ಕೊಟ್ಟು ಕಳಿಸ್ತೀನಿ, ಇರ್ಲ ತಾಟ್. ಏವ ಮತ್ತೆ ಅಲ್ಲಿ ಏನು ಮಾಡೋದು ಗದ್ಲ ಅನ್ಕಲ ಹಾಕೊಳ್ಳೋದು ಬ್ಯಾಟ್ ಕೊಡು, ಇಲ್ಲಿ ಬೈತೀನಿ ಪಾರ್ವತಿ. ಇರ್ಲ ಅಳ ಕಮಲಕ್ಕ, ಕೊಡ್ತೇನೆ ನಾನು. ಕೊಡ ಅಂದ್ರೆ ಕೊಡವಲ್ವ ನೀನು? ಆತು ಹಂಗಾರೆ ಹೋಗಿ ಬರಲ್ಲ ನಾನು. ಹ್ಞೂ ಕಮಲಕ್ಕ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ನಾವು ಏನಾರ ಮಾಡಿದಾಗ ಹಿಂಗೆ ಆಜು ಪಜು ಗೆಳತಿಯರು ಕೊಡ್ತೇವ್ರಿ, ಅವ್ರು ಮಾಡ್ದ ನಮ್ಮ ಮನೆ ತಂದು ಕೊಡ್ತಾರೆ. ನೀವು ಇದೇ ರೀತಿ ಮಾಡ್ತೀರಿ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀರಿ. ಇವತ್ತಿನ ಕತೆ ಹೆಂಗೆ ಇತ್ತು ಅನ್ನೋದು ತಿಳಿಸೋದಂಕರ ಮರಿಬೇಡ್ರಿ. ಧನ್ಯವಾದಗಳು ಎಲ್ಲರಿಗೂ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ.